ಇದ ಗುಡ್ಡ, ಇದ ಕಲ್ಲ, ಇದ ಲಾಸ್ಟ್
ಇದ ಇಲ್ಲಿ ನೋಡ್ಲ, ಹೆಜ್ಜೆ ಹೆಜ್ಜೆ.
ಎಲ್ಲಿದಾವ ಇಲ್ಲಿ
ಇದ.
ಇದ.
ಹನುಮಂತನ ಹೆಜ್ಜೆ? ಹನುಮಂತನ ಹೆಜ್ಜೆ ಎಲ್ಲಿದಾವ ಇಲ್ಲಿ?
ಇವ ಹನುಮಂತನ ಹೆಜ್ಜೆ. ಚಿಕ್ಕಮನಹಳ್ಳಿಗೆ ಸೇರಿದ್ದ ಹೋಯ್ತು ಗುಡ್ಡ 1120.
ಚಿಕ್ಕಮಗಳೂರು ಎಷ್ಟಂದೆ? 5 1120. ಹ್ಞೂ.
ಹೋಗಿ ಬರೋಗ.
ನೀರು.
ಅಲ್ಲ,
ಆ ಬಾಟ್ಲೆ ತಗೊಂಡ್ ನೀರೆಲ್ಲ ಹೋಗಿ.
ಅಲ್ಲಿ ನೀರು ಅದಾವ ಇದ್ದೂರು ದಡ್ಡ್ಯಾಗ.
ಒಬ್ಬ ಎಲ್ಲ ಕೈತಂತ.
ಅಲ್ಲಿ ಡ್ರಮ್ ಐತ. ಏಯ್,
ಹೋಗೋಲೆ, ಇದ್ದಾವ ನೀರ್ ಅದಾವ, ಹೋಗಲೆ.
ಹುಚ್ಚ ಹುಚ್ಚ
ಆ ಬಾಟ್ಲೆ ತಗೊಂಡ್ ಹೋದ, ನೀರ್ ತಗೊಂಡ್ ಮುಖ ತಗೊಂಬಾ.
ಹುಚ್ಚ.
ನೀ ಹಂಗ ಇನ್ನು ಹೋಗೋ ನೀನು, ಅವ್ನು ಎಲ್ಲಿದಾವ?
ಸಾಕಿಲ್ಲ.
ಅಲ್ಲ, ಇಲ್ಲಿ ಯಾರೋ ಅದಾರಲ್ಲ ಇಲ್ಲಿ.
ಇದೇ ಗುಡಿ.
ಹಾಂ, ಗುಡಿ ಅದ ಗುಡಿ. friends, ಇದು ಈಶ್ವರಲಿಂಗ ಗುಡಿ. ಇಲ್ಲೇ ನೋಡ್ತಾ ಇರ್ಬೋದು ನೀವು ಇಲ್ಲೇ. ಅಡಿಕೆ ಚಟ ಒಂದು ತೊಗೊಂಬಂದಿದ್ದಾವ.
ಒಂದು ಊಟಿ ತಂದಂತ.
ತರೋ ತಗೊಂಬಂದಿ ಯಾರು ಇನ್ನ ಯಾರು ತಗೊಳ್ಳ.
ಅವಾಗ ನೋಡ್ಬಾರ್ರಿ.
ಹೋಯ್ತು ಬಿಡ.
ಎಲ್ಲಿ ತರಲ್ಲ ನೋಡಿ ತರ.
ನಾ ಬೇಕಾದ ಕೈಯಾಗ ಹಿಡ್ಕೊಂಡ್ ಕೊಡ್ತೇನೆ. ಕೈಯಾಗ ಐತ್ ನೋಡಿಲ್ಲ. ಐತಿ ಇಲ್ಲಿ ಕೈಯಾಗ.
ಇವ ಶಾನೆ ಇವಾಗ.
ಅವ ಹಡ ಹಡಾಕ್ ನಾ ತಗ ಹಿಡ್ಕೊಂಡು ಇನ್ನ ಹಿಂಗ.
ಇವನು ಇಟ್ಕೊಂಡ ಸೈಡಲ್ಲ ನಾ ಪೂರಾ ತಗೊಂಡಿ.
ಫಸ್ಟ್ ಕ್ಲಾಸಾಗಿ ಸೂಪರಾಗಿ ಮಟನ್ ಊಟ ಮಾಡಿದವ್ರು ಎಲ್ಲರೂ ಕುಡ್ಕಾಸ. ಈಗಿನ ಗುಡ್ಡ ಹತ್ತಿ ಬರ್ತೇವೆ ರೀ. ನೋಡ್ತಾ ಇರ್ಬೋದು ನೀವು, ಅಲ್ಲಿ ಕಾಣ್ತಾ ಇರೋದು ಗುಡ್ಡ ಅದ ಗುಡ್ಡ ರೀ. ಆ ಗುಡ್ಡ ಇಲ್ಲಿಂದ ನೋಡಕ್ಕೆ ಸ್ಮಾಲ್ ಆಗಿ ಕಾಣ, ಆದ್ರೆ ಅದು ಅಲ್ಲಿ ಹೋಗ್ಬೇಕು ಭಾಳ ಹೈಟ್ ಐತ್ರಿ ಅದು. ಇನ್ನು ಇಲ್ಲಿ ಹೋಗಿ ಕಾಸ ಬರ್ತೇವೆ ರೀ. ಇನ್ನು ತಿಂದಿದ್ದೆಲ್ಲ ಕರಗ್ಬೇಕಲ್ರಿ. ಅದಕ್ಕೀಗ ಇವತ್ತು ಬೇರೆ ರವಿವಾರ ಇತ್ತು, ಎಲ್ಲರಿಗೂ ಸುಟ್ಟಿ ಇತ್ತು. ಹೀಗಾಗಿ ಪಾರ್ಟಿ ಮಾಡೋಣ ಅನ್ನಕತ್ರು. ಪಾರ್ಟಿ ಮಾಡಿ ಎಲ್ಲ ಮಟನ್ ಕರಿ ಅಂತೂ ಜಬರ್ದಸ್ತ್ ಮಾಡಿದ್ದ. ಇವ ಕುಕ್ ನೋಡ್ದ ಟವೆಲ್ ಹಾಕೊಂಡನ್ರಿ, ಜಬರ್ದಸ್ತ್ ಅಡುಗೆ ಮಾಡಿದ್ದ. ಅದಕ್ಕೆ ಈಗಿನ ಹೋಗಿ ಗುಡ್ಡ ಅದನ್ನು ಕರಗಿಸ್ಬೇಕಲ್ಲ, ಹೋಗಿ ಗುಡ್ಡ ಹತ್ತಿ ಬರ್ತೇವೆ ರೀ. ಅಲ್ಲೇ ಸ್ವಲ್ಪ ಹತ್ಕೊಂತ ಎಂಜಾಯ್ ಮಾಡ್ಕೊಂತ ಹೋಗಿ ಬರ್ತೇವೆ ರೀ.
ನಾನು ನೀನು ಯಾವಾಗ ನಾವು ಮೂರು ಮಂದಿ ಹೋಗ್ತೇವ್ರ. ಆಶಾ ಅರ್ಚಾ ನಾನು ಯಾವಾಗಿಲ್ಲ ಹಚ್ಚಲ್ಲ.
ಯಾರೋ ಕಳಿಸ್ರು ನಮ್ಮ ಮೆಸೇಜ್. ಹಾಂ, ಯಾರೋ ಕಾಮೆಂಟ್ ಮಾಡ್ಯಾರ ನೋಡೋದಕ್ಕೆ.
ಯಾರು ಕಮೆಂಟ್ ಮಾಡ್ರ?
ಏನು ಬಸ್ಸು ಇರ್ಬೇಕು. ಮಟನ್ಗೂ ಸ್ವಲ್ಪ ಜಬರ್ದಸ್ತ್ ಖಾರ ಜಾಸ್ತಿ ಹಾಕಿದ್ದ, ಹೊಟ್ಟೆಲ್ಲ ಉರ್ಸಾಕೈತಿ. ತಳದಾಗ ಉಂಡ ಕಾಸ ಗುಡ್ಡ ಮೇಲೆ ಹತ್ತಾತ ಒಂದು ಬೇರೆ ಕೇಳಿತನಾರ ಅವನ ಹೊಟ್ಟೆಲ್ಲ ಬಗ್ಗ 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 ಉರಿಯಾಕ. ಇನ್ನು ನೋಡಿ ಎಲ್ಲರೂ ದಾಪಾರ್ಸತ್ತಾರ. ಮೊದ್ಲು ಅದ್ರಾಗ ಒಂದು ಕಡಿದಾದ ಇದನ್ನೊಂದು ಬೇರೆ ಇದು ಗುಡ್ಡ ರೀ.
ಗುಡ್ಡ ಹತ್ತಾತ ನೋಡ್ರಿ.
ಗುಡ್ಡ ಅಂದ್ರೆ ಕೇಳಿತನ ರೀ.
ನೋಡ್ರಿ, ಬ್ಯಾಟಿ ಆಡಾಡ್ಕೊತೇವೆ. ಏನು ನೋಡ್ತಾ ಇರಿ ಇಲ್ಲಿ. ಯೂಟ್ಯೂಬ್ ಹಾಕಂಗಪ್ಪ ನೋಡಿ ಇಲ್ಲಿ. ಇದು ನಮ್ಮ ಊರು ಗುಡ್ಡ ನೋಡ್ರಿ ಅದು. ಏನ್ರಿಪ್ಪ ಬ್ಯಾಸರ ಆತಂಗಿದ. ಆ ಅಲ್ತಾಪ.
ಓ.
ಬ್ಯಾಸರ ಆತಂಗಿದ.
ಹೇಗ?
ಏನು ತೊಡೆ ಇನ್ನ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಇವ್ರ? ಬ್ಯಾಟಿ ಆಡ್ಯಾರ.
ಇನ್ನೂ ಮತ್ತೆ ಇರ್ಬೇಕಲ್ಲ, ಇನ್ನೂ ಅರ್ಧ ಅರ್ಧ.
ಹ್ಞೂ.
ಈಗ ಅರ್ಧ ಒಂದು, ಇನ್ನೂ ಅರ್ಧ ಅರ್ಧ.
ಅಯ್ಯೋ ಯಪ್ಪಣ್ಣ.
ಊಟ ಮಾಡಿದ್ದು.
ನಾವು ಶಿಕಾರಿಗೆ ಬ್ಯಾಟಿಗೆ ಹೋಗಾರಲ್ಲ, ಹಂಗೆ ಹೋಗತ್ತೇವ್ರಿ. ನೋಡ್ತಾ ಇರ್ಬೋದು, ಇಲ್ಲಿ ದೊಡ್ಡ ಗುಡ್ಡ ರೀ. ನೋಡ್ಲ, ಇಲ್ಲಿ ಸುತ್ತ ಒಳಗೆಲ್ಲ ಫುಲ್ ಕಾಡು ಐತ್ರಿ. ಅದ್ರಾಗ ಹೋಗತ್ತೇವ್ರಿ. ಕುಡಿಯಾಕ ಒಂದು ಬ್ಯಾರೆ, ನೀರು ಒಂದು ಬ್ಯಾರೆ ತೊಗೊಂಡು ಹೋಗತ್ತೆಲ್ಲ. ಮೊದ್ಲ ಮಟನ್ ತಿಂದೇವು ಒಂದು ಬ್ಯಾರೆ, ಅದ್ರ ನೀರೊಳಗೆ ಜಾಸ್ತಿ ಆಕತ್ರಿ ಮಟನ್ ತಿಂದ್ರೆ. ನಾವು ತಪ್ಪು ಕೆಲಸ ಮಾಡಿದ್ವಿ. ಕುಡಿಯಾಕ ಒಂದು ಬಾಟ್ಲಿ ನೀರು ತರಬೇಕಾಗಿತ್ತು ಶಾಣೆ ಹಾಕಿದ್ದು.
ಇಲ್ಲಿ ಅಂತ ವೈರ್ ಅದ. ಬೋರ್ ಐತ ನಮ್ಮ ಮ್ಯಾಗ ಇಲ್ಲ.
ಅಲ್ಲೂ ನೀರು ಐತಿ.
ಇಲ್ಲಿ ನೋಡ್ಲ, ವೈರ್ ಹೋಗತ್ತ ಇಲ್ಲಿ. ಅಯ್ಯಪ್ಪಣ್ಣ.
ಒಂದು ನಿಮಗೆ ಹತ್ತತ್ರ ಇಲ್ಲ ಅದು.
ಎಲ್ಲಿ?
ಇಲ್ಲಿ ನೀರು ಮಡ್ಡಿಗೆ.
ಅದರ ಒಂದೊಂದು ಥರ ಇರ್ತದೆ, ಎಲ್ಲೆಲ್ಲಿ ಇರತ್ತೆ ಹೇಳಕ್ಕಾಗೋಲ್ಲ ಅದ. ನೋಡ್ಲ, ಇಲ್ಲಿ ವೈರ್ ಹೋಗತ್ತ ಮ್ಯಾಗ.
ಅದ ಅದು ಗುಡಿ.
ಹ್ಞೂ.
ಇಲ್ಲಿ ಮ್ಯಾಗ ಹತ್ತದವ್ರ.
ಅಯ್ಯಪ್ಪಣ್ಣ, ಕೆಟ್ಟ ಬ್ಯಾಸ್ರ ಬಿಡಪ್ಪ. ಹಿಂಗೆ ಹೋಗಂಬ ಮರೆ.
ಹಿಂಗೆ ಬರ್ದ.
ಬರೋಲ್ಲ ಹತ್ತಾಕ.
ಸಾಕಾತ್ಲೆ.
ನೋಡ್ಬೋದಿಲ್ಲ.
ನಿಲ್ಲಾಗೆಲ್ಲ ಇದು ಫೋನ್.
ನಮ್ಮ ಫ್ರೆಂಡಿಗೆ ಸಾಕಾಗಿ ಹೋತು ಗುಡ್ಡ ಹತ್ತಬೇಕಾದ್ರೆ. ಅಯ್ಯಪ್ಪನ, ನನಗೂ ಸಾಕಾತ, ಹೊಟ್ಯಾಗ ಹೊಡ್ಸಾಕೈತಿ ನನಗೆ.
ಕುಡಿದ್ರೆ ಇನ್ನೂ ಚಟ ಬರಲ್ಲ.
ಇದ್ಯಾವ್ದು ಕೆರೆ ನೀವು ಮರೇ ಅದ?
ಹ್ಞೂ.
ಇದ್ಯಾವ್ದು ಇದು ಕೆರೆ ಅದು ಕಾಣದತ್ಲ ಅದ? ಹಾಂ.
ಕೆರೆ.
ಎಲ್ಲಿ?
ಮತ್ತ ಕೋತಾರ ನೋಡಲ್ಲಿ.
ನೋಡ್ರಪ್ಪ, ನಮ್ಮ ಊರಿನ ಸಿದ್ದನ ಗುಡ್ಡ ಅಂತಾರೆ ಅದಕ್ಕೆ.
ಸಾಲಿ ಕಪೀರಿ ಅಲ್ಲಿ ಬರ್ತಾನ ನೋಡ್ಲಿದ ಇದಕ್ಕೆ ಇಸಾಕ್.
ಆ ಕೆರಿಗೆ.
ಹಾ ಹಾ.
ಈ ಕಿರಿಯ. ಈ ಕಿರಿ ಅಲ್ಲ.
ಇದ ಕೆರಿ. ನಾವಲ್ಗಟ್ಟಿ ಸರ್ ಇಲ್ಲೇ ಬರ್ತಾನ.
ಹಾಂ ಹಾಂ.
ದೊಡ್ಡ
ಇದು ದಡೋತಿಯವ್ರ ಕೆರಿ ಅಂತ ಹೇಳ ಎಲ್ಲಪ್ಪ.
ಹಾಂ ಹಾಂ, ಅಲ್ಲೊಂದು ಕೆರೆ ಕಾಣತ್ಲ ಅಲ್ಲಿ.
ಅದು ಇಟಗಿ ಊರಿನ ದೊಡ್ಡ ಕೆರೆ.
ಹಾಂ ಹಾಂ ಹಾಂ.
ಹಟ್ಟಿಯವ್ರು ಇಲ್ಲೇ ಬಂತದ್ದ.
ನೋಡಿ friends, ಇದು ನಮ್ಮ ಊರಿನ ಸಿದ್ದನ ಗುಡ್ಡ ಅಂತಾರೆ. ಅದು ಭಾಳ ಎತ್ತರದಲ್ಲಿ ಐತಿ ಅದು. ಇದನ್ನ ಈಗ ನಾವು ಹತ್ತಿ ಕಾಸು ಮೇಲೆ ತುದಿ ಹೋಗ್ತಾ ಇದ್ದೇವೆ. ನೋಡ್ಲ ಹೆಂಗೆ ಕಾಣತ್ತ ಊರಲ್ಲಿ. ಊರು ನೋಡ್ಲ ಎಷ್ಟು ಅದು. ಗವಿ ಗವಿ ನೋಡ್ರಿ ಅದ.
ಇಲ್ಲಿ.
ಇಲ್ಲಿ ಏನೋ ಎಂಡಿ ಪಾಯಿಂಟ್ ಇದೆಲ್ಲ ಹಿಟ್ಟಾರ ಇಲ್ಲಿ.
ಬಾಬಾ ಮಸ್ತ್ ಕಾಣತ್ ಸೀನ್ರಿ. ಫೈನಲಿ ಗುಡ್ಡ ಹತ್ತಿ ಬಂತು ರೀ ಇಲ್ಲೇ. ನೋಡ್ತಾ ಇರ್ಬೋದು ನೀವು ಇಲ್ಲೇ.
ಕಾಮನ್.
ಹ್ಞೂ.
ಕಾಮದೇವ.
ಕಾಮದೇವ.
ನೋಡಿ, ಇದು ಕಾಮದೇವ ನೋಡಿ.
ಹ್ಞೂ
ಸಿದ್ದನಗುಡ್ಡದಲ್ಲಿರುವ ಕಾಮದೇವ.
ಹ್ಞೂ ಹ್ಞೂ.
ಹಾಕ್ಲ.
ಇಲ್ಲೊಂದು ಗುಡಿ ಐತಿ ಮತ್ತು ಇದೊಂದು ಗುಡಿ ಐತ್ಲ ಇಲ್ಲಿ.
2001ರ.
ಹ್ಞೂ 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 ಹ್ಞೂ.
ಇದು ಯಾವ ದೇವ್ರ ಗುಡಿ ನೋಡ್ಲಿ.
ಇದ್ಯಾವ್ದು ಗುಡಿ ಇದು ದೇವ್ರದ್ದು?
ಕರಿಯಮ್ಮ ಅಂತ ಹಾಕ್ಬೇಕು.
ಏ.
ಈಶ್ವರಲಿಂಗ.
ಈಶ್ವರಲಿಂಗನ ಅದ?
ಈಶ್ವರಲಿಂಗ.
ಇದು ಕಾಂತಾರ ಇತರ
ಹಾಂ.
ಫುಲ್ ವ್ಯವಸ್ಥೆ ಇಲ್ಲ.
ಮತ್ತ ಅವ್ರು ಇದ್ರ ಸರಿ ಆಕಿತ್ತ.
ಹ್ಞೂ.
ಮತ್ತ್ ಹವಾಯಿ ಹುಟ್ಟಿತ್ತು ಇಲ್ಲಿ ಗುಡಿ ಆಗಿ ಒಂದು.
ಮೊದಲು ಭಾಳ ಮಂದಿ ಬರ್ತಿತ್ತರಪ್ಪ ರೀ ಇಲ್ಲ.
ಹೌದು, ಇದೆಲ್ಲ ಒಂದು ನಮನಿ ಗಾರ್ಡನ್ ಟೈಪ್ ಮಾಡ್ಯಾ.
ಹ್ಞೂ ಹ್ಞೂ. ಹಿಸ್ಟಾರಿಕಲ್ ಪ್ಲೇಸ್ ಮಾಡ್ಬೋದು ಇಲ್ಲಿ.
ಮಾಡ್ಯಾ ಮಸ್ತ್ ಆಕೈತಿ. ಇಲ್ಲಿಂತ್ರ ವೈರ್ ಹೊಡ್ದಂಗ ನಮ್ಗ ಇಲ್ಲಿ ಗುಡ್ಡದಾಗ ಬೋರ್ ಹೊಡೆದಾರ ವಿಚಾರ ಮ್ಯಾಲ ಬಂದು ಹೆಂಗೆ ಹೊಡೆದಾರ.
ಇಲ್ಲಿ ತಂದು ಹೊಡೋದಂದ್ರ
ಗುಡ್ದಾಗ ಹೊಡೆದಾರ ಕರೆ ನೀರು ಹತ್ತತ್ ಹೇಳಾನಿ ಇಲ್ಲ.
ಅಲ್ಲ, ಬೋರ್ ಗಾಡಿ ಹೆಂಗ್ ಬಂದಿತ್ತು ಅದನ್ನ ಹೇಳ್ರಂಗ.
ಹಾಂ ಹಾಂ.
ಅದಿ ಮಾಡ್ಯಾರ ನೋಡಿದ್ರು ಅದನ್ನ. ಇಷ್ಟರ್ ಇರ್ಬೇಕಲ್ಲ.
ಏರ್ ಮಷೀನ.
ಹ್ಞೂ ಹ್ಞೂ. ಇಲ್ಲಿ ಯಾರೋ ಅದಾರಲ್ಲ ಇಲ್ಲಿ.
ಏನ್ ಮನುಷ್ಯ ಏನ್ ಹೊತ್ಕೊಂಬಂದ.
ಏನೋ ಐತ್ಲ ಇಲ್ಲಿ.
ಇಲ್ಲಿ ಲೈಟ್ ತೊಗೊಂಬಂದಾರ ಇವ್ರು, ಇದನ್ನ ಹಚ್ಚಾಕಿಲ್ಲ.
ಅಲ್ಲ, ಇಲ್ಲಿ ಯಾರೋ ಅದಾರಲ್ಲ ಇಲ್ಲಿ.
ಹ್ಮ್.
ಒಬ್ಬ.
ಇದೇ ಗುಡಿ.
ಹಾಂ, ಗುಡಿ ಅದ ಗುಡಿ.
ನಡ್ರಿ.
ದಾಟ್ಲ ಚಪ್ಪಲ್ ಕಳಿ, ಚಪ್ಪಲ್ ಹಾಕೋರ್ಬೇಕಾರ.
ಆಸಿ ಪಾಸಿ ಅದು ಎಲ್ಲ.
ಏ, ಲಾಕ್ ಐತದ, ಲಾಕ್ ಐತದ.
ಮನಿ ಐತಿ ನೋಡೋದು.
ಹಾಂ, ಲಾಕ್ ಐತಿ ಅದು ಮನಿ.
ಈಗ ಇದ್ದಾರ ಹೋಗ್ಯಾರ ಅವ್ರು.
ಏನು ಇಲ್ಲ, ಗುಡಿ ಇದು ಲಾಕ್ ಐತಿ, ಹಿಂಗೆ ಬಿಟ್ಟ ಹೋಗ್ಬಿಟ್ಟಾರದನ.
ಬಿಟ್ಟು ಹೋಗ್ಯಾರ ಅವ್ರು.
ಹಾಂ, ನೋಡ್ತಾ ಇರ್ಬೋದು ನೀವು friends ಇಲ್ಲೇ. ಇದು ಮೊದಲು ಗುಡಿ ಇತ್ತು.
ಇದ ಗುಡಿ, ಇದ ಗುಡಿ.
ಹಾಂ, ಇದ ಗುಡಿ ಅಣ್ಣ ಇದ. ಮತ್ತು ಲಾಕ್ ಐತಿ ಇಲ್ಲಿ, ಹಂಗ ಎಲ್ಲ ಹಂಗ ಐತ್ಲ ಇಲ್ಲ.
ಎಲ್ಲ ಜಾಯಿಂಟ್ ಪಾಯಿಂಟ್ ಎಲ್ಲ.
ಹಾಂ,
ಮೋಟ್ರ್ ಎಲ್ಲಿ ಐತಿ ನೋಡಿ ಇಲ್ಲಿ.
ಇದ.
ಮೋಟರ್ ಪೇಟಿ ಇದೆ.
ಪೆಟ್ಟಿಗೆ
ಹ್ಞೂ.
ಏ ಇರ್ಬೇಕು ಇಲ್ಲಿ. ಲೈಟ್ ಅದು ಎಲ್ಲ ಅದಾವ ನೋಡಿ ಇಲ್ಲಿ.
ಏ, ಇದ್ರ ಬರ್ತಿರ್ಕಲ್ಲ ನಾ ಮತ್ತಿಲ್ಲ.
ಲೈಟ್ ಇಲ್ಲ ಅಲ್ಲೇ.
ನೋಡಿ ಲೈಟ್ ಅದು ಎಲ್ಲ ತಂದಾರು.
ಹಾಂ, ಲೈಟ್ದು ಎಲ್ಲ ಅದಾವ ಮತ್ತಿಲ್ಲ.
ಬಲ್ಬ್ ಇಲ್ಲ ಇದಾವ.
ಏ ಎಲ್ಲ ಅದಾವ ಸರಿ ಅದ.
ಅಲ್ಲಿ
ಮರ ಪಿರ ಎಲ್ಲ ಐತಿ.
ಯಾರ ಬರ್ತಿರ್ಬೇಕು.
ಹ್ಞೂ
ಹೇಳ್ಬೇಕಾ?
ನೋಡಿ friends, ಇದು ಈಶ್ವರಲಿಂಗ ಗುಡಿ ಇಲ್ಲೇ ನೋಡ್ತಾ ಇರ್ಬೋದು ನೀವು ಇಲ್ಲೇ.
ಇಲ್ಲಿ ಮಾಲೀಕ ಇದು ತೋರ್ತೇವೆ ಪಾರ್ವತಿ ಪರಮೇಶ್ವರನ ಇದು
ನೋಡಿ ಇಲ್ಲೇ ನೋಡ್ತಾ ಇರ್ಬೋದು ಇದು ಗುಡಿ ಇಲ್ಲೇ.
ಆಂಜನೇಯನ ಹೆಜ್ಜೆ.
ಈ ಕಡೆ ನಮ್ಮ ಊರ ಯಾವ ತಕ ತೆಗ್ದಾವ ಅಲ್ಲಿ ಹೆಜ್ಜೆ
ಹ್ಞೂ ಇಲ್ಲ ಒಳಕಲ್ ಇದ ನೋಡಿ ಇಲ್ಲ ಹೆಜ್ಜೆ ಹೆಜ್ಜೆ ಅಂತಾರಲ್ಲ
ಇಲ್ಲಿಲ್ಲ, ಆಚೆ ಕಡೆ ಇರ್ಬೇಕು ಅವು.
ಇದ ಗುಡ್ಡ, ಇದ ಕಲ್ಲ, ಇದ ಲಾಸ್ಟ್ ಇದು.
ಇದ ಇಲ್ಲಿ ನೋಡ್ಲ ಹೆಜ್ಜೆ ಹೆಜ್ಜೆ
ಎಲ್ಲಿದಾವ ಇಲ್ಲಿ ಹನುಮಂತನ
ಇದ
ಇದು ಇದ
ಹೆಜ್ಜೆ? ಹನುಮಂತನ ಹೆಜ್ಜೆ ಎಲ್ಲಿದಾವ ಇಲ್ಲಿ?
ಇವ ಹನುಮಂತನ ಹೆಜ್ಜೆ.
ಏ ಅಲ್ಲೋ, ಹಿಂಗ ಎರಡು ಇದು ಇದ್ದಾವ, ಎರಡು ಜಿಗದಾವ ಈ ಕಡೆ ಅದ.
ಏ ಒಂದ್ ಎರಡು ಇರ್ತದೋ ಜಿಗಿದ್ದು ಒಂದೊಂದು ಸ್ಟೆಪ್ ಇದ್ದಿದ್ದು ಇರ್ತದ, ಅಚ್ಚ ಕಡೆ ಇರ್ಬೋದು.
ಎಲ್ಲಿ ಆಚೆ ಕಡೆ ಗುಡ್ಡ ಮುಗ್ದತಿ ಇಲ್ಲಿ.
ಇದ ನಾ ಪೈಲ ಹಿಂಗ ಹಿಂಗ ಬಂದ್ ಹಿಂಗ ಬರ್ತದಲ್ಲ, ಇಲ್ಲಿಂದ ಬಂದ್ ಇದ ಕಲ್ಲಿಗೆ
ಹ್ಞೂ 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 ಹ್ಞೂ
ಇದ ತೋರೋ ಇಲ್ಲಿ ಹತ್ತಿತ್ತು ಎಲ್ಲಿ ಹಿಡ್ಕೊಂಡ
ಬರ್ತದ. ಅದ ಇಲ್ಲಿ ಐತಿ, ಇಲ್ಲೇ ಬರ್ತದಲ್ಲ,
ಹಾಂ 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 ಇವ ಇವ ಹೆಜ್ಜೆನಾಗರ.
ಇದ ಕಲ್ಲ ತಗೋ. ಇವ ಹೆಜ್ಜೆ, ಇವ ಇದ ಪಾರ್ವತಿ ಒಳಕಲ್ಲ, ಇವ ಪರಮೇಶ್ವರನ ಇದ
ಹಾಂ, ಪಾರ್ವತಿ ಒಳಕಲ್ಲ ಇವ ಹೆಜ್ಜೆ.
ಇಲ್ಲಿ ಆಕತ್ತಲ್ಲ
ಆಂಜನೇಯನ ಹೆಜ್ಜೆ ಅಂತ ಹಾಕ.
ಹ್ಞೂ ಹ್ಞೂ
ಈ ದಿಬ್ಬತ್ಲ, ಈ ದಿಬ್ಬದಾಗ ಒಳಗೆ ನಮ್ಮ ಊರಿಲ್ಲ ಅದ ಇಲ್ಲಿ.
ಅದು ಈ ಥರ ಬಾವಿ ಕಾಣತ್ತದ ಇಲ್ಲಿ ನೀರು.
ನಮ್ಮೂರು ಈ ಕಡೆ ಐತಿ ಇಲ್ಲಿ.
ಆ ಕೆರಿ ನಮ್ಮೂರು ತೆಗಿಸಿದ್ದದು
ಆ ಇವು ಬಿದ್ದಿದ್ದು ಅದ್ರಾಗ ನೋಡ, ಅರುಡಿ
ಹಾಂ ಹಾಂ, ಯಾರ?
ಅರುಡಿ.
ಹೋ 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 ಹೋ.
ನೀರ್ಲನ್ನ ಬಸ್ ತಕೊಂಡ್ಬಿಡ್ತಾರ ಅದ.
ಸಂಬರ್ಗ್ಯಾರ್ದು ಹೊಲ, ಹಿರಿಮನೊಳ್ಳಿ ಟಕ್ಕಿ, ಗದಡ್ಯಾರ ಮಣಿ.
ಹಾಂ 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 ಹಾಂ
ಆಮೇಲೆ ಇದು ನಮ್ಮೂರು, ಇದು ನಮ್ಮ ಅಣ್ಣನ ಕೋಳಿ ಫಾರ್ಮ್ ಸಾಲೆ.
ಹ್ಞೂ ಹ್ಞೂ
ಆಚೆ ಕಡೆ ಆ ದಿಬ್ಬದ ಮೇಲೆ
ಮತ್ತು ಇದು ನಮ್ಮ ಚಿಕ್ಕಮನೊಳ್ಳಿ. ಇಲ್ಲಿಂದ ನಮ್ಮೂರು ಕಾಣಿಸೋಲ್ಲ,
ಕಾಣಿಸೋಲ್ಲ ಅಲ್ಲಿ ಆಚೆ ಕಡೆ.
ಹ್ಞೂ ಹ್ಞೂ ಹ್ಞೂ
ಭಾಳ ನೆಳ್ಳಗೈತಿ.
ಹೌದು.
ಬಾ
ಇವತ್ತು ಗಿಡ
ಚಿಕ್ಕಮನೊಳ್ಳಿಗೆ ಸೇರಿದ್ದ ಒಯ್ತು ಗುಡ್ಡ 1120.
ಚಿಕ್ಕಮಗಳೂರು ಎಷ್ಟಂದೆ? 1120.
ಬಾಟ್ಲಿ ಅದಾವ ನೋಡ್ರಿ,
ಒಯ್ತು ಗುಡ್ಡ 1120 ಎಕರೆ.
ಹ್ಞೂ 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 ಹ್ಞೂ
ತೇತ್ಕೊಂಡ್ ಆತ ಇನ್ನೇನದ.
ಹೋಗಿ ಬರೋಗ
ನೀರು
ಏತ್ ಎಲ್ಲಿ ಹೋಯ್ತೀವ
ಏ ನೀರು ಅಲ್ಲ,
ಅಲ್ಲ, ಆ ಬಾಟ್ಲೆ ತಗೊಂಡ್ ಹೋಗ, ನೀರೆಲ್ಲ ಹೋಗಿ.
ಅಲ್ಲಿ ನೀರು ಅದಾವ ಇದ್ದೂರು ದಡ್ಡ್ಯಾಗ.
ಒಬ್ಬ ಹೇಳಕೈತಂತೆ.
ಅಲ್ಲಿ ಡ್ರಮ್ ಐತ. ಏಯ್
ಹೋಗೋಲೆ, ಇದ್ದಾವ ನೀರು ಹೋಗಲೆ.
ಹುಚ್ಚ ಹುಚ್ಚ
ಆ ಬಾಟ್ಲೆ ತಗೊಂಡ್ ಹೋದ, ನೀರ್ ತಗೊಂಡ ಮುಖ ತಗೊಂಬಾ.
ಹುಚ್ಚ ಹುಚ್ಚ
ನೀ ಹಂಗ ಇನ್ನು ಹೋಗೋ ನೀನು ಅವ್ನು ಎಲ್ಲಿದಾವ
ಏನ್ ಕಸ ತಪ್ಪಿಲ್ಲ ವರ್ಷ.
ಹಂಗ ಆಮೇನಂದ ವರ್ಷ ಒಂದ್ ಬಿಡ ನೀ.
ಕಾಂಗ್ರೆಸ್ ಐತಿ ನೋಡ.
ಆಡ್ ಸಾಲ ಇಲ್ಲಿ ಇಲ್ಲಿ
ಅಡ್ಸಾಲಿ ನೋನ ಐತ್ರಿ ಇಲ್ಲಿ ನೋಡು ಮುತ್ಲಿ.
ನಮ್ಮ ಊರು ಕಾಣಿಸೋಲ್ಲ ಎಲ್ಲಿ ಹೋದ್ರು.
ಕೆವಿ ಎಲ್ಲ ಐತದ.
ಹೋಗ್ರಬ್ಲಿ
ಫೋಟೋ ತೆಗೀರಿ
ಹ್ಞೂ
ಊಟ ಮಾಡಿದ್ಮೇಲೆ ಅಲ್ಲಿ ಬಂದಟ್ ಮಕ್ಕೊಂಡು
ಏ ತಗರ ಆಯ್ತು ಬಿಡ.
ಅದೇ ಹೇತ್ರ ಹಗರ ಆಡ್ತಾವಲ್ಲ.
ಈ ನಮ್ನಿ ಯಾವಾಗ ಆಗಿರ್ತಿಲ್ಲ ನಾನು. ಬೆಳಾಕ ಬರುವಾತು ಅನ್ನ ಉಣಾತ್ರಿಕೆಲ್ಲ ಉಣದ ಅಂತ.
ಹಾಂ
ಅಲ್ಲೇ ತಳಗಿದ ಬುಡ್ಕಿಂದ ಹೋಗತಿ, ಮ್ಯಾಗಿಂದ ಹೋಗಿತ್ತದು.
ಹಾಂ
ಏ ಬೆಳಗ್ಗೆ ಹೋಗಿನ್ಲೇ ತಗೊಂಡ.
ಬುಡ್ಕಿನ ಕ್ಯಾಪ್ ಓಪನ್ ಆದಾಗ ಮ್ಯಾಗಿಂದ ಹೋದದ.
ಹಾಂ
ಬೆಳಗಿಂದ ಬೆಳಗ್ಗೆಲ್ಲ ಹೋಗಿ ಮಾಡಿ ಬಂದು ಮತ್ತು ಡೈಜೆಷನ್ ಫುಲ್ ಆತದ.
ಹ್ಞೂ
ಎಲ್ಲ ಮಿಕ್ಸ್ ಆಗ್ತದ.
ಇಲ್ಲಿ ವಿಡಿಯೋ ಮಾಡ್ಕೊತ ನೀವು ವಿಡಿಯೋ.
ಒಟ್ಟ ಎಲ್ಲೋದು ಹೊರೊಂದು.
ಇಲ್ಲಿ ಒಂದು ಗವಿ ಐತಿ ನೋಡಪ್ಪ, ಅದನ್ನ ಎಲ್ಲೈತಿ?
ಅಲ್ಲಿ ಎಲ್ಲಿ ಹೋಗ್ಲಿ ಅದು? ಅಲ್ಲಿ ಎಲ್ಲಿ ಅದು?
ಇಲ್ಲೇ ಇಲ್ಲೇ ಐತೆ ಅದು ಗವಿ ಕಾಣವತ್ತ.
ಇದೇ ತಾಯಿ ಹಿಂಗ.
ಈ ಕಡೆ ಇಲ್ಲಿ ಇರ್ಬೋದು ನೋಡ್ದ.
ನೀವು ಹೋಗಿದಲ್ಲ ಅಲ್ಲಿ ಗವಿ ಅದ.
ಹಾಂ, ಇಲ್ಲಿ ಇಲ್ಲಿ ಐತಿ ನೋಡ್ದ, ಈ ತಗಿನ್ಯಾಗ ಐತಿ ನೋಡ್ ಗವಿ ಅದು. ಕರೆಕ್ಟ್, ಇಲ್ಲಿ ಐತಿ ನೋಡ್ದ ಗವಿ. ಹಾಂ, ಇಲ್ಲಿ ಐತಿ ನೋಡ್ರಿ friends ಗವಿ. ಓಯ್, ನೀರು ಐತಾ ಇಲ್ಲ? ಇಲ್ಲ, ನೀರು ಐತಲ್ಲ ನೋಡ ಇಲ್ಲ.
ನೀರಿಲ್ವಾ? ನೀರಲ್ಲಿ
ನೀರಿಲ್ಲ.
ಹಾಂ,
ಹಂಗ ಅನ್ಸಾತ್
ಹಸಿಗ.
ನೀರಲ್ಲ.
ನಮ್ಮ ಊರಾಗು ಹುಲಿ ನಮೂನಿ ಇರ್ತಲ್ಲ ಅಲ್ಲಿ.
ನೋಡಿ friends. ಹ್ಞೂ ಹ್ಞೂ
ಹುಲಿ ಗವಿ ಐತಂತಿರ್ಲ, ಎಲ್ಲಿ ಐತದ?
ಇದ ಹುಲಿ
ಇದ ಹುಲಿಗವಿ. ಒಳಗೆ ಹೋಗೋದಿಲ್ಲ, ಇನ್ನ ಒಳಗೆ ಹೋಗೋದಿಲ್ಲ.
ಒಳಗೈತಿ ಪೂರ, ಒಳಗೆ ದಾಟ್ಯಾ
ಹಾಂ, ಒಳಗೈತಲ್ಲ, ಒಳಗೈತಲ್ಲ, ಹೋಗ್ಲಾ.
ದಾಟಿ ಹೋಗ್ಬೇಕು.
ಹಾಂ, ಗಂಟೆ ಕಟ್ಟ್ಯಾರ ನೋಡಿಲ್ಲ, ಗಂಟೆ ಬರ್ಸಲ್ಲ ಮ್ಯಾಲೆ.
ಆಯ್ ಸುಮ್ಮನೆ ಇರ್ಬೇಕಂತ ಒಂದಿಟ ಸುಮ್ಮನೆ ಇರ್ಬೇಕ.
ಮೊನ್ನೆ ಅಲ್ಲಿ ಇದ್ರಾಗಿಟ್ಲ ದಕ್ಷಿಣ ಕಾಶಿ ಒಳಗ
ಹ್ಞೂ,
ನೀರಾಗ ಇಳ್ದು ಹೋಗೋದ.
ಅಲ್ಲ ನೋಡ್ಲಾ, ಇಲ್ಲಿ ಹೇಳ್ದೆ ನಟ ಈ ಕಡೆ ನೋಡ್ಲಾ, ಇಲ್ಲಿ ಐತನ
ಇಷ್ಟ ಅದ, ಏನಿಲ್ಲ ಇಲ್ಲಿ.
ಆ ಕಡೆ ಮುಂದಿಲ್ಲ.
ಇಲ್ಲ, ಆಟ ಅದ.
ಮುಂದಿಲ್ಲ ಬಿಡಲ್ಲ ಅಲ್ಲಿ ಅಟ್ಟ.
ಹ್ಞೂ ಹ್ಞೂ
ನಾ ಹೇಳ್ತೀನಿ, ಅಲ್ಲಿ ಒಳಗೆ ನಾವು ಒಂದು ಮಾಡೋದು ನಡೀರಿ ಇಲ್ಲಿ ಅಟ್ಟ ಬಂದು.
ನಮ್ದು ಊರಿಂತೆ.
ಹ್ಞೂ, ಒಂದು ಕರ್ಕೊಂತ ಹೋಗೋದು ಒಂದೊಮ್ಮೆ ಒಮ್ಮೆ ಬಂದು ಬಂದು ದೊಡ್ಡ ಗಮಿ ಮಾಡಿ ಇಟ್ಟು ಬಿಡೋದು. ಅದು ಏ ಗಮಿ ಐತಿ ಕೆಲಸ ಯಾರ ನೋಡಿದ್ರೆ ನಾ
ಕುಂತಾರೊಬ್ರು ಇಲ್ಲಿ ಯಾವ ಕೂತಾನ ನೋಡಿದ್ದ.
ಗಮಿ ಅದಲ್ಲ ಒಂದ ಗದ್ದಿ ಎರಡು ಗದ್ದಿ.
ಇಲ್ಲ, ಫೋಟೋ ತಗೊಂಡ್ ಬರ್ಲಿ, ಫೋಟೋ.
ಬೇರೆ ಒಂದು ಫೋಟೋ ತೆಗೊಂಬರ್ರಿ ಈ ಕಡೆ ಅಂತ ನಿಂತ.
ಬಂಗಾರ ಈ ಕಡೆ.
ಇಲ್ಲ ಇಲ್ಲ.
ಹ್ಞೂ, ಸೂಪರ್ ಬಂತು. ಬರ್ರಿ ಹೋಗೊಂಬರ್ರಿ.
ಬರ್ರಿ.
ಕೆಳಗೈತಿ ಬೋರ.
ಬೋರ ತಳಗೈತೆ, ಮತ್ತು ವೈರ್ ಮ್ಯಾಗ ಹೆಂಗೆ ತೊಗೊಂಡೋಗ್ಯಾರ ನಾನು.
ಮ್ಯಾಗ ಓದ್ದಾರ, ಅಲ್ಲಿಂದ ಚಾಲು ಮಾಡೋರು ಅವ್ರು.
ಹಾಂ ಹಾಂ, ಪಂಪ್ಲೈನ್ ಇರ್ಬೋದು ಕಾಣತ್ತದ ಅಶಪ್ಪ, ಪಂಪ್ಲೈನ್ ಮ್ಯಾಲೆ ಇರ್ಬೋದು.
ಹಾಂ ಹಾಂ, ಅಲ್ಲಿ ಪೈಪ್ ಕರಿ ಪೈಪ್ ಹೋಗೋದಾರ ನೋಡಿದ್ರೆ ಮತ್ತು ಎಲ್ಲೆಲ್ಲಿ ನೀರು ಬರ್ತಾವ, ಡ್ರಮ್ ಗ್ರಮ್ ಎಲ್ಲ ಐತಲ್ಲಿ.
ಹಾಂ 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 ಹ್ಞೂ ಹ್ಞೂ
ಪೂರ್ತಿ ಗುಡ್ಡ ಮ್ಯಾಗೆಲ್ಲ ಹೈತ್ ಕಾಸು ಈಗ ಇಳ್ದ ಹೋಗ್ತಾ ಇದ್ದೇವೆ ಎಲ್ಲರೂ. ಮಸ್ತ್ ಎಂಜಾಯ್ ಬಂತ್ರಿ. ಮ್ಯಾಗ ಗುಡ್ಡದಾಗೆಲ್ಲ ನೋಡಿದ್ರಿ, ಎಲ್ಲ ಗವಿ, ಅಲ್ಲೆಲ್ಲ ದೇವಸ್ಥಾನ ಕಟ್ಟಿದ್ದು ಎಲ್ಲ. ಮೊದಲು ಇಲ್ಲೊಬ್ರು ಸ್ವಾಮಿಗಳು ಇದ್ರು ರೀ, ಅವ್ರು ಈಗಿಲ್ಲ. ಅದ್ರ ಸಂಬಂಧ ಇಲ್ಲೆಲ್ಲ ಗುಡಿದು ಎಲ್ಲ ಕಟ್ಟಿದ್ದೆಲ್ಲ ಹಂಗೆ ಇತ್ತು ರೀ. ಈಗ ಯಾರಿಲ್ಲ, ಬರ್ತಾ ಇಲ್ಲ. ಇಲ್ಲ ಮೊದಲು ಭಾಳ ಮಂದಿ ಬರ್ತಾಯಿತ್ತು, ಈಗ ಮಂದಿ ಬರ್ತಾ ಇಲ್ಲ. ನೀವು ನೋಡಿದ್ರೆ ಅನ್ನೋ ಕಾಣತ್ತೆ ಈಗ ರೀಸೆಂಟ್ಲಿ ವಿಡಿಯೋದಲ್ಲಿ. ಮಸ್ತ್ ಎಂಜಾಯ್ಮೆಂಟ್ ಆಯ್ತು ಬಿಡ್ರಿ. ಈಗ ನಾವು ಇಳ್ದ ಕಾಸು ಇನ್ನು ಟೈಮ್ ಆತ್ರಿ, ಇಳ್ದು ಹೋಗ್ತಾ ಇದ್ದೇವೆ, ಗುಡ್ಡ ಇಳ್ದು ಹೋಗ್ತಾ ಇದ್ದೇವೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಸುತ್ತಮುತ್ತೆಲ್ಲ ಹಳ್ಳಿಗಳೆಲ್ಲ ಕಾಣ್ತಾವ್ರಿ. ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ನೇಚರ್ ನಮ್ದು ಅಂತ ನಿಮ್ಗೆ ತೋರಿಸ್ತಾ ಇದ್ದೇನೆ ಇಲ್ಲಿ. ಈಗ ನಾವು ಇಳ್ದು ಹೋಗ್ತಾ ಇದ್ದೇವೆ ಮನೆಗೆ. ಪಾರ್ಟಿನೂ ಕೆಳಗೆ ಮಾಡಿದ್ರು ಇಲ್ಲಿ ಹೊರ ಮೊದಲು ಅಂತೇಳಿ, ಅದಕ್ಕೆ ಈಗ ನಾವು ಇಳ್ದು ಹೋಗ್ತಾ ಇದ್ದೇವೆ.
ಆ ಚಿಕನ್ ಭಾಳ ತಿಂದವ.